ಸತ್ಯ ವಿಚಾರಗಳನ್ನು ನಿಮಗೆ ತಿಳಿಸುವ ಪ್ರಯತ್ನದಲ್ಲಿ Dvg Voice ಸದಾ ಸಿದ್ಧವಿರುತ್ತದೆ. ಏಕೆಂದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Dvg Voice Radhika. Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಹೊದಿಗೆರೆ ಗ್ರಾಮದಲ್ಲಿ ಶಹಾಜಿ ಸಮಾಧಿ ಇದೆ. ಸಮಾಧಿ ಸಮಾಧಿಯ ಎದುರು ಕೆರೆ ಇದೆ. ಕೆರೆಯ ಪಕ್ಕದಲ್ಲಿ ಶಹಾಜಿಯ ಮಠವಿದೆ. ಅಕ್ಕಪಕ್ಕ ವಾಸದ ಮನೆಗಳಿವೆ. ಮೂರು ರಸ್ತೆಗಳು ಸೇರುತ್ತವೆ. ಇಂತಹ ಜಾಗದಲ್ಲಿ ಕೋಡಿ ಇದೆ. ತುಂಬಿದಾಗ ನೀರು ಹರಿಯುವ ಜಾಗ ಇದು. ಊರಿನ ಎಪ್ಪತ್ತೈದು ಪರ್ಸೆಂಟ್ ಮನೆಗಳಾದ ನಂತರವೂ ಇಪ್ಪತ್ತೈದು ಪರ್ಸೆಂಟ್ ಮನೆಗಳಿರುವ ಜಾಗದಲ್ಲಿ ಕೆರೆ ಇದೆ.
ಇದುವೇ ಚನ್ನಗಿರಿ ತಾಲೂಕು ಹೊದಿಗೆರೆ ಗ್ರಾಮದಲ್ಲಿ ಕೆರೆಯ ಪಕ್ಕದಲ್ಲಿರುವ ಬೂದಿ ಮುಚ್ಚಿದ ಕೆಂಡದಂತಿರುವ ಈ ಅಡಿಕೆ ನೋಡಿ. ಈ ಅಡಿಕೆ ಸುಟ್ಟ ಮೇಲೆ ಬರುವುದು ಕರಕಲು. ಅದು ಜನರಿಗೆ ಎಷ್ಟು ಅನಾಹುತವಾಗುತ್ತದೆ ಎಂದು ಪ್ರತಿಯೊಬ್ಬರಿಗೂ ಸಹ ತಿಳಿದಿದೆ. ಆದರೂ ಸಮೇತ ಈ ರೀತಿಯ ಪರಿಸರ ಹಾನಿ ಮಾಡುತ್ತಿರುವುದು.
ನೋಡಿದ್ರಲ್ಲ ಸ್ನೇಹಿತರೆ, ಇದು ಹೊದಿಗೆರೆ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂತ ಯಾವುದೋ ಕಿಡಿಗೇಡಿಗಳು ಮಾಡಿರ್ತಕ್ಕಂತ ಒಂದು ಕೆಲಸ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ, ಈಗ ತೋರಿಸಿದ ಹಾಗೆ ಈ ಮೂರು ರೋಡುಗಳಿಂದ ಕೂಡಿರ್ತಕ್ಕಂಥ ರೋಡು, ಅದರ ಪಕ್ಕದಲ್ಲಿ ಒಂದು ಕೋಡಿ. ಆ ಕೋಡಿಯನ್ನ ಯಾವುದೋ ಒಂದು ಗೌರ್ಮೆಂಟ್ ಸೆಕ್ಷನ್ ನಲ್ಲಿ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಕೆರೆ ನೀರು ಹೊರಗಡೆ ಹೋಗುವಾಗ ಅಡ್ಡ ತಡೆಯುವ ಒಂದು ಅಡ್ಡ ಸೇತುವೆ ಕೋಡಿ ಅಂತ ಹೇಳಿದ್ರೆ. ಅಂತ ಜಾಗದಲ್ಲಿ ಈ ಅಡಿಕೆ ಸುಲಿತಕ್ಕಂತ ಕೆಲವು ಕಿಡಿಗೇಡಿಗಳು, ಅಂದ್ರೆ ಈ ಅಡಿಕೆ ಸಿಪ್ಪೆಗಳೇ ಎಲ್ಲ ಅಲ್ಲಿರೋದು. ಹಾಗಾಗಿ ಅಡಿಕೆ ಬೆಳೆಯುವಂತ ಬೆಳೆಗಾರರಿಗೆ ನಾನೊಂದು ಎಚ್ಚರಿಕೆಯ ಸಂದೇಶ ಕೊಡಬೇಕು ಅಂತ ಹೊರಟಿದ್ದೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಆ ಮೂರು ರೋಡು ಯಾವ್ಯಾವ ಕಡೆಯಿಂದ ಬರುತ್ತೆ ಅಂತ ನಿಮ್ಗೆ ಕ್ಲಿಯರ್ ಆಗಿ ಪಿಕ್ಚರ್ ಬರ್ತಾ ಇದೆ. ಆ ಹೋಗ್ತಕ್ಕಂಥ ರೋಡಲ್ಲಿ ನೀವು ಅಡಿಕೆಯ ಸಿಪ್ಪೆಗೆ ಬೆಂಕಿ ಹಾಕಿದಾಗ ಅದರಿಂದ ಬರ್ತಕ್ಕಂಥ ಹೊಗೆಗೆ ಆಕ್ಸಿಡೆಂಟ್ ಆಗ್ತವೆ, ಎಷ್ಟೋ ಜನ ಬಿದ್ದು ಹೋಗಿದ್ದಾರೆ, ಎಷ್ಟೋ ಬಹಳ ಆಕ್ಸಿಡೆಂಟ್ಗಳಾಗಿದ್ದಾವೆ. ಯಾಕಂದ್ರೆ ಬಹಳ ದಿನಗಳಿಂದ ಅದು ನಾನು ಬೆಳಕಿಗೆ ತರಬೇಕು ತರಬೇಕು ಅಂತ ಇತ್ತು. ಬಟ್ ನಿನ್ನೆ ಅಥವಾ ಇವತ್ತಿನ ಒಂದು ವಿಚಾರದಲ್ಲಿ ನಮ್ಮ ಹೊದಿಗೆರೆ ಗಿರೀಶ್ ಡಿ ಅವರು, ನಮ್ಮ ತಾಲೂಕು ರಿಪೋರ್ಟರ್ ಕಳಿಸಿರ್ತಕ್ಕಂಥ ಒಂದು ವಾರ್ತಾ ಅಥವಾ ನ್ಯೂಸ್ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ಬಟ್ ಇದಾದ ಮೇಲೆ ಇನ್ನು ನೀವೇನಾದ್ರೂ ಮತ್ತು ಅದೇ ಸೇತುವೆ ಹತ್ತಿರ ಹೋಗಿ ಅದೇನ್ ಮಾಡ್ತಾ ಇದ್ದೀರಲ್ಲ ನೀವು, ಗೊಬ್ಬರ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅದನ್ನ ನೀವು ಅದರ ಮೇಲ್ಗಡೆ ಹೋಗಿ ಮಣ್ಣಾಕಿ ಅದಕ್ಕೆ ಬೆಂಕಿ ಹಚ್ಚಿ ಆ ಗೊಬ್ಬರವನ್ನ ನಿಮ್ಮ ಹೊಲಗಳಿಗೆ ಹಕ್ಕಳ ಅಂತ ಒಂದು ಸಿಸ್ಟಮ್ ಅನ್ನ ಬಿಡಿ. ಯಾಕೆ ಅಂತ ಹೇಳಿದ್ರೆ ಪರಿಸರಕ್ಕೆ ಹಾನಿಯಾಗುತ್ತೆ. ಪರಿಸರಕ್ಕೆ ಹಾನಿ ಆಯ್ತು ಅಂತ ಹೇಳಿದ್ರೆ ಮತ್ತೆ ನಮಗೆಲ್ಲರಿಗೂ ಇನ್ನೊಮ್ಮೆ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಮತ್ತೆ ಬರ್ತೀನಿ. ದಯವಿಟ್ಟು ಮತ್ತೆ ಈ ತರ ಬೆಂಕಿ ಹಚ್ಚಿ ಸಮಾಜಕ್ಕೆ ಹಾನಿಕರವನ್ನು ಉಂಟು ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದ ಕಂಪ್ಲೀಟ್ ಸ್ಟೋರಿ ನೀವು ನೋಡಿ.
ನೋಡ್ತಾ ಇದ್ದೀರಲ್ಲ ನೋಡಿ, ಈ ರೀತಿ ರೋಡ್ನಲ್ಲಿ ಹಾಕುವುದರಿಂದ ದನ ಕರುಗಳಿಗೆ ಎಷ್ಟು ತೊಂದರೆಯಾಗುತ್ತಿದೆ. ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡಬೇಕಾಗಿರ್ತಕ್ಕಂಥ ಒಂದು ಗ್ರಾಮ ಈ ರೀತಿಯಾಗಿ ಮಾಡಿದರೆ ಯಾರಿಗೆ ಒಳ್ಳೆಯದಾಗುತ್ತೆ ನೀವೇ ಹೇಳಿ. ಊರಿನಲ್ಲಿರುವ ಗ್ರಾಮಸ್ಥರೇ, ಎಚ್ಚೆತ್ತುಕೊಳ್ಳಿ. ಮುಂದಿನ ದಿನಗಳಲ್ಲಿ ಪರಿಸರ ಹಾನಿಯಾದರೆ ನಿಮ್ಮ ಗ್ರಾಮದಲ್ಲಿ ಆಗುವ ತೊಂದರೆ.